ಬಗ್ಗೆ ಪೂರ್ವಭಾವಿ ಸಭೆ ಮಾಡಿದ್ದೀರಾ, ಏನು ನಿರ್ಧಾರ, ಯಾವ ರೀತಿ ಇರುತ್ತೆ ಸರ್ ಈ ಬಾರಿ?
ಪ್ರತಿ ಸಾರಿಗಿಂತ ನಮ್ಮ ಶಾಸಕರು ಮೈಸೂರಿನ ಅರ್ಧ ಭಾಗದ ಅಭಿವೃದ್ಧಿ ಎಲ್ಲ ಗೊತ್ತಿರೋದ್ರಿಂದ ದಸರಾ ಬಟ್ ಭಾಳ ವರ್ಷ ನಡ್ಕೊಂಬಂದಿದ್ದಾರೆ. ಈ ವರ್ಷವೂ ಒಂದು ಸ್ವಲ್ಪ ಲಾಸ್ಟ್ ಇಯರ್ಗಿಂತ ವಿಶೇಷವಾಗಿ ಇತಿಹಾಸನೂ ಇರಬೇಕು, ಆಕರ್ಷಣೀಯವಾಗಿರಬೇಕು, ಕಾರ್ಯಕ್ರಮಗಳು ಸಹ ಎಲ್ಲ ಯುವ ದಸರಾ ಇರ್ಬೋದು, ರೈತರು ಇರ್ಬೋದು, ಮಹಿಳಾ ದಸರಾ ಇರ್ಬೋದು, ಎಲ್ಲ ಸ್ಪೋರ್ಟ್ಸ್ ಇಂದ ಈ ಫುಡ್ಡು ಇದರಿಂದ ಎಲ್ಲವನ್ನು ಕವರ್ ಮಾಡ್ಕೊಂಡು ಮಾಡಬೇಕು ಅಂತ ಹೇಳಿದ್ದೀವಿ.
ಮಹಿಳಾ ದಸರಾ,
ಮಾಡ್ತಾರೆ, ಆಲ್ರೆಡಿ ಎಲ್ಲ ಕಮಿಟಿ ಮಾಡಿದ್ದಾರೆ DC ಅವರು ಅವರೆಲ್ಲ. ಸೊ ಈ ಸಲ ಭಾಳ ಚೆನ್ನಾಗಿ ಮಾಡ್ತಾರೆ.
ಎಷ್ಟು ದಿವಸ ನಡೀತೆ ಸರ್? 3 ದಿವಸನ, 5, 4?
4 ದಿವಸ, 25 25, 26, 27, 28.
25, 26, 27, 28.
ಉದ್ಘಾಟಕರನ್ನ ಯಾರನ್ನ ಆಯ್ಕೆ ಮಾಡಿ?
ಅದನ್ನು ಇನ್ನೂ ತೀರ್ಮಾನ ಮಾಡಿಲ್ಲ. ಸೊ ಎಲ್ಲರ ಜೊತೆ ಚರ್ಚೆ ಮಾಡಿ ಈ ವಾರದಲ್ಲಿ ತೀರ್ಮಾನ ಮಾಡ್ತೀವಿ.
ಅಲ್ಲ, ಸ್ಥಳೀಯರಿಗೆ ಆದ್ಯತೆ ಕೊಡ್ತೀರಾ ಅಥವಾ ಹೇಗೆ?
ಯಾರಾದರೂ ಆಗ್ಬೋದು, ಯಾರಾದರೂ ಸೂಕ್ತವಾದಂಥ ವ್ಯಕ್ತಿನ ಯಾರ್ಯಾರ ಅಭಿಪ್ರಾಯ ಬರುತ್ತೆ, ನೀವು ಯಾರು ಕೊಟ್ಟರು ನಿಮ್ಮ ಅಭಿಪ್ರಾಯನೂ ತಗೋತೀವಿ. ಜನರಲ್ಲಾಗಿ ಯಾರು ಹೇಳ್ತಾರೆ ಅದನ್ನೆಲ್ಲ ತಗೊಂಡು ಒಂದು ಯಾವ್ದಾರು ಒಂದು ಫೈನಲ್ ಮಾಡ್ತೀವಿ.
ಆನೆಗಳನ್ನ ಕರೆತರೋ ವಿಚಾರ ಸರ್,
ಆನೆ ಕರೋತಾರೆ DFOಗೆ ಜವಾಬ್ದಾರಿ ಕೊಟ್ಟಿದ್ದೀವಿ. ಸೊ ವೈಲ್ಡ್ FO ಇದಕ್ಕೆ ಮತ್ತು ನಮ್ಮ DFO ಇರ್ತಾರೆ, ಕೋಆರ್ಡಿನೇಟ್ ಮಾಡಿ ಮಾಡ್ತೀವಿ.
ಎಷ್ಟು ಆನೆಗಳು ಬರ್ತವೆ?
3.
3 ಆನೆ
ಕಳೆದ ಬಾರಿ ಸಾಕಷ್ಟು ಚರ್ಚೆ ಆಗಿತ್ತು, ಅಂದರೆ ಸ್ಥಳೀಯ ಕಲಾವಿದರಿಗೆ ಆದ್ಯತೆ ಕೊಡಲ್ಲ ಅಂತ ಹೇಳಿ. ಈ ಬಾರಿ ಹೇಗಿತ್ತು ಸರ್?
ಸ್ಥಳೀಯ ಕಲಾವಿದರಿಗೆ ಎಲ್ಲ ದಿವಸನೂ ಕೊಡ್ತಾ ಇದ್ದೀವಿ. ಯಾರು ಕೊಟ್ಟಿಲ್ಲ?
ಕೊಟ್ಟಿದ್ದೀವಿ,
ಕಳೆದ ಬಾರಿ.
ಯಾರು ಕೊಟ್ಟು ಕಡಿಮೆ ಜಾಸ್ತಿ ಅಂತೀರ.
ಕಡಿಮೆ ಆಗಿದ್ರೆ ಸ್ವಲ್ಪ ಜಾಸ್ತಿ ಮಾಡೋಣ.
ಅವ್ರಿಗೆ ಪೂರ್ತಿ 7 ಗಂಟೆ ತನಕನೂ ಕೊಟ್ಟಿದ್ವಿ. ಪೇಮೆಂಟು ಅವತ್ತಿಂದ ಅವತ್ತೇ ಕ್ಲಿಯರ್ ಮಾಡಿದ್ದೀವಿ.
ಹಾಂ,
ಪೇಮೆಂಟ್ ಹಣ ಜಾಸ್ತಿ ಬಂದರೆ ಜಾಸ್ತಿ ಕೊಡ್ತೀವಿ, ಕಡಿಮೆ ಬಂದರೆ ಕಡಿಮೆ ಕೊಡ್ತೀವಿ. ನಾವೇ ಮಾಡೋದು
ಕಾರ್ಯಕ್ರಮಗಳು ಎಷ್ಟು ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಮಾಡ್ತೀವಿ, ಮಾಡೋಣ.
ಜಾಸ್ತಿನೇ ಕೊಟ್ಟಿದ್ದೀವಿ
ಸ್ಥಳೀಯರನ್ನ ಉದಾಸೀನ ಮಾಡೋ ಪ್ರಶ್ನೆನೇ ಇಲ್ಲ.
ಇಲ್ಲಿ ಪೇಮೆಂಟ್ ಕಡಿಮೆ, ಪೇಮೆಂಟ್ಗೋಸ್ಕರ ಮಾಡೋಲ್ಲ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.